ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಶಂಕರ್ ನಾಗ್ ಮೂವತ್ತಾರೇ ವರ್ಷ ಬದುಕಿದ್ರು ಇಂದಿಗೂ ಜನ ನೆನಪಿಟ್ಟುಕೊಳ್ಳುವಂತೆ ಬಾಳಿದ ಮಹಾನ್ ನಟ. ಸಿನಿಮಾ ರಂಗದಲ್ಲಿ ಬ್ಯುಸಿ ಆಗಿದ್ದಾಗಲೇ ಅರುಂಧತಿ ರಾವ್ ಅನ್ನೋ ಪ್ರತಿಭಾವಂತ ನಟಿಯ ಜೊತೆಗೆ ಪ್ರೇಮದಲ್ಲಿ ಬಿದ್ದವರು ಶಂಕರ್. ಆಮೇಲೆ ಅರುಂಧತಿ ಕೈ ಹಿಡಿದಿದ್ದು. ಈ ದಂಪತಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಕ್ರಿಯರಾಗಿದ್ದು ಈಗ ಇತಿಹಾಸ. ಈ ದಂಪತಿಯ ಪ್ರೇಮದ ಫಲವೇ ಮಗಳು ಕಾವ್ಯ. ಶಂಕರ್ನಾಗ್ ಮತ್ತು ಅರುಂಧತಿ ಕಲಾವಿದರಾಗಿ ಕನ್ನಡಿಗರ ಮನ ಗೆದ್ದವರು. ಆದರೆ ಇವರ ಮಗಳು ಕಾವ್ಯ ನಾಗ್ ಪ್ರಚಾರದಿಂದ ತುಂಬಾನೇ ದೂರ. ತಂದೆ ದೊಡ್ಡ ಸ್ಟಾರ್ ಶಂಕರ್ನಾಗ್ ತೀರಿ ಹೋಗಿ ಇಷ್ಟು ವರ್ಷ ಆದ್ರೂ ಜನ ಇನ್ನೂ ಮರೆತಿಲ್ಲ. ತಾಯಿ ಕೂಡ ದೊಡ್ಡ ನಟಿ, ರಂಗಭೂಮಿಯಲ್ಲ ಇವರ ಸರಿಸಮ ನಿಲ್ಲೋರಿಲ್ಲ. ಇಂಥ ತಂದೆ ತಾಯಿ ಮಗಳಾದ್ರೂ ಕಾವ್ಯ ನಾಗ್ಗೆ ಮಾತ್ರ ಬಣ್ಣದ ಬದುಕಿನ ಬಗ್ಗೆ ಎಳ್ಳಷ್ಟು ಆಸೆ ಹುಟ್ಲೇ ಇಲ್ಲ. ಈಗೆಲ್ಲ ಸ್ಟಾರ್ ಹೀರೋ ಆಗಬೇಕು, ಸ್ಟಾರ್ ಹೀರೋಯಿನ್ ಆಗಬೇಕು ಅಂತ ಹಪಹಪಿಸೋರೇ ಹೆಚ್ಚು. ಒಂದು ವೇಳೆ ಕಾವ್ಯ ಏನಾದರೂ ನಟಿ ಆಗಬೇಕು ಅಂದ್ಕೊಂಡಿದ್ರೆ ಅದನ್ನ ಈಡೇರಿಸಿಕೊಳ್ಳೋದಿಕ್ಕೆ ತುಂಬಾ ಟೈಮ್ ಬೇಕಾಗಿರ್ಲಿಲ್ಲ. ಯಾಕಂದ್ರೆ ಹಲವಾರು ನಿರ್ದೇಶಕರುಗಳು ಅರುಂಧತಿಯವರ ಮನೆ ಬಾಗಿಲಿಗೆ ಬಂದು ಹೋಗಿದ್ರು. ನಿಮ್ಮ ಮಗಳನ್ನ ಹೀರೋಯಿನ್ ಮಾಡ್ತಿದ್ದೀರಾ, ನಮ್ಮ ಸಿನಿಮಾದಲ್ಲಿ ನಟಿಸೋಕೆ ಹೇಳಿ ಅಂತ ಹಲವರು ಆಫರ್ ಕೊಟ್ಟಿದ್ರು. ಆದ್ರೆ ಕಾವ್ಯಾಗೆ ಅದ್ಯಾಕೋ ಈ ಬಣ್ಣದ ಬದುಕು ಬೇಡ ಆಗಿತ್ತು. ಅದು ನನ್ನಪ್ಪ ಮತ್ತು ನನ್ನಮ್ಮನಿಗೆ ಸೀಮಿತ, ನನ್ನ ಲೋಕವೇ ಬೇರೆ ಅಂತ ಸಿನಿಮಾ ರಂಗದಿಂದ ದೂರ ಉಳಿದು ತನ್ನದೇ ಹೊಸ ಪ್ರಪಂಚ ಕಟ್ಕೊಂಡಿದ್ದಾರೆ. ಅಲ್ಲಿ ಇವರೇ ಬಾಸ್, ಇವರ ಕೈ ಕೆಳಗೆ ನೂರಾರು ಆಳು ಕಾಳು. ಯಾರೂ ಊಹಿಸೋದಿಕ್ಕೆ ಆಗದಂತೆ ದೊಡ್ಡ ಸಾಧನೆ ಮಾಡ್ತಿದ್ದಾರೆ ಕಾವ್ಯ ನಾಗ್. ಆದ್ರೆ ಇವರು ಮಾಡೋ ಕೆಲಸ ಬಹುತೇಕರಿಗೆ ಗೊತ್ತೇ ಇಲ್ಲ. ರೈತರಿಗೆ ಅನುಕೂಲ ಆಗಬೇಕು, ನಮ್ಮವರಿಗೆ ಕೆಲಸ ಸಿಗಬೇಕು, ನಮ್ಮ ದೇಸಿ ಉತ್ಪನ್ನದ ಮಹತ್ವವನ್ನ ವಿಶ್ವಕ್ಕೆ ಪರಿಚಯ ಮಾಡಬೇಕು ಅನ್ನೋದು ಕಾವ್ಯ ನಾಗ್ ಅವರ ಕನಸು. ಹೀಗಾಗಿ ತೆಂಗಿನೆಣ್ಣೆ ಉದ್ಯಮ ಸೃಷ್ಟಿಸಿದ್ದಾರೆ. ಕಾವ್ಯ ನಾಗ್ ಅವರ ಬದುಕಿನ ಇಂಟ್ರೆಸ್ಟಿಂಗ್ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಎಷ್ಟೇ ಆದರೂ ಶಂಕರ್ನಾಗ್ ಮತ್ತು ಅರುಂಧತಿಯಂಥ ವಿಶಿಷ್ಟ ಚಿಂತನೆಯುಳ್ಳ ಮಹಾನ್ ಕಲಾವಿದರ ಮಗಳಲ್ವಾ, ಅವರ ಒಂದಾದರೂ ಗುಣ ಇವರಿಗೆ ಬಂದಿರಲೇಬೇಕಲ್ವಾ? ಕಾವ್ಯ ನಾಗ್ ತುಂಬಾನೇ ಯುನೀಕ್ ಅನ್ಸುವ ಕೆಲಸದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಬೇರೆಲ್ಲ ಸ್ಟಾರ್ ಮಕ್ಕಳು ಹದಿನಾರು ದಾಟ್ತಾ ಇದ್ದಂತೆ ಸಿನಿಮಾದಲ್ಲಿ ನಾಯಕಿಯಾಗಲು ಹಾತೊರೆಯುತ್ತಿದ್ರೆ ಈ ಹೆಣ್ಣುಮಗಳು ನಮ್ಮ ದೇಶದ ಪರಂಪರೆಯ ಕೊಂಡಿಯೊಂದನ್ನ ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ಅದೇ ಕೊಕೋನಸ್. ಇದು ಕಾವ್ಯ ನಾಗ್ ನಡೆಸಿಕೊಂಡು ಬರ್ತಾ ಇರುವ ಕಂಪನಿ. ನಮಗೆಲ್ಲ ಕೊಬ್ಬರಿ ಎಣ್ಣೆ ಗೊತ್ತೇ ಇರುತ್ತೆ. ನಮ್ಮ ನಿಮ್ಮ ಮನೆಯಲ್ಲಿ ಹೆಚ್ಚಿನವರು ಕೊಬ್ಬರಿ ಎಣ್ಣೆಯನ್ನೇ ಬಳಸೋದು. ಕರಾವಳಿ ಕಡೆಯವರಾದ್ರೆ ಈ ಎಣ್ಣೆಯನ್ನೇ ಅಡುಗೆಗೂ ಬಳಸ್ತಾರೆ. ಈಗೀಗೆಲ್ಲ ಬೆಂಗಳೂರಲ್ಲೂ ಸಹ ಪ್ಯೂರ್ ಕೊಬ್ಬರಿ ಎಣ್ಣೆಯನ್ನ ಅಡುಗೆಗೆ ಬಳಸೋರ ಸಂಖ್ಯೆ ಹೆಚ್ಚಾಗಿದೆ. ಇದು ತುಂಬಾ ಹೆಲ್ದಿಯೂ ಹೌದು. ಪಾಕೆಟ್ ಅಡುಗೆ ಎಣ್ಣೆಗೆ ಹೋಲಿಸಿಕೊಂಡ್ರೆ ಇದು ನೂರು ಪಟ್ಟು the best.
ಇದರಲ್ಲಿರುವ ಸತ್ವ ತಾಯಿಯ ಎದೆ ಹಾಲಿನಲ್ಲಿರುವಷ್ಟೇ ಇರುತ್ತಂತೆ. ಅಂದರೆ ಇದರಲ್ಲಿರೋ ಲ್ಯೂರಿಕ್ ಆಸಿಡ್ನ ಅಂಶ ತಾಯಿಯ ಎದೆ ಹಾಲಿಗೆ ಸಮ ಆಗಿರುತ್ತೆ. ಆತ್ಮೀಯರೇ, ಕಾವ್ಯ ನಾಗ್ ಅವರು ಎಣ್ಣೆ ತಯಾರಿಸೋದೇ ಸಿಕ್ಕಾಪಟ್ಟೆ ಡಿಫರೆಂಟ್. ತೆಂಗಿನಕಾಯಿ ತುರಿದು ಸಂಸ್ಕರಿಸಿ ತೆಂಗಿನ ಹಾಲಿನ ಎಣ್ಣೆ ತಯಾರಿಸ್ತಾರೆ. ಇದರಲ್ಲಿ ಅಪಾರ ಔಷಧೀಯ ಗುಣ ಇದೆ. ಸೋರಿಯಾಸಿಸ್ ಸಮಸ್ಯೆಯನ್ನ ಈ ಎಣ್ಣೆಯಿಂದ ಪರಿಣಾಮಕಾರಿಯಾಗಿ ಗುಣಪಡಿಸಬಹುದು. ಹಾಸಿಗೆ ಹಿಡಿದ ರೋಗಿಗಳಲ್ಲಿ ಬೆಡ್ ಸೋರ್ ಅನ್ನೋದು ಕಾಮನ್. ಮಲಗಿದ್ದಲೇ ಮಲಗಿ ಮೈಯಲ್ಲಿ ಹುಣ್ಣಾಗುವುದನ್ನ ಬೆಡ್ ಸೋರ್ ಅಂತಾರೆ. ಈ ಸಮಸ್ಯೆ ಸರಿಪಡಿಸೋದು ಬಹಳ ಕಷ್ಟ. ಏನೇ ಆಯಿಂಟ್ಮೆಂಟ್ ಹಚ್ಚಿದ್ರು ಗುಣ ಆಗಬೇಕಂದ್ರೆ ಬಹಳ ದಿನ ಬೇಕು. ಆದ್ರೆ ಈ ಎಣ್ಣೆ ಬಳಸೋದ್ರಿಂದ ಶೀಘ್ರದಲ್ಲೇ ಈ ಸಮಸ್ಯೆ ಗುಣಪಡಿಸಬಹುದಂತೆ. ಯಾಕಂದ್ರೆ ಈ ಎಣ್ಣೆಯಲ್ಲಿ anti bacterial, anti viral, anti fungal ಗುಣ ಇದೆ. ಆತ್ಮೀಯರೇ, ಕಾವ್ಯ ನಾಗ್ ಅವರು ತಯಾರಿಸೋ ತೆಂಗಿನ ಎಣ್ಣೆಗೆ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಹೆಸರು. ಇದರ ಪರಿಮಳ ಕಾಯಿ ತುರಿ ಹಾಗಿರುತ್ತೆ. ತೆಂಗಿನ ಕಾಯಿ ತುರಿದು ಸಂಸ್ಕರಿಸಿ ಆ ಎಣ್ಣೆಯನ್ನ ಬಿಸಿ ಮಾಡಿ ಮತ್ತೆ ಮೈನಸ್ ಡಿಗ್ರಿಯಲ್ಲಿ ತಣ್ಣಗೆ ಮಾಡಿ ಬಳಸಲಾಗುತ್ತೆ. ಈ ಎಣ್ಣೆಯ ಪ್ರಯೋಜನ ನಮ್ಮಲ್ಲಿ ಹಲವರಿಗೆ ಗೊತ್ತಿಲ್ಲ. ಹಾಗೆ ನೋಡಿದ್ರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಈ ಎಣ್ಣೆಗೆ ಮಹತ್ವದ ಸ್ಥಾನ ಇದೆ. ನಮ್ಮ ಪೂರ್ವಜರು ಈ ಎಣ್ಣೆಯನ್ನೇ ಔಷಧವಾಗಿ ದಿನ ಬಳಕೆಯಲ್ಲಿ ಬಳಸ್ತಾ ಇದ್ರು. ಆದರೆ ಕ್ರಮೇಣ ಇದರ ಬಳಕೆ ಕಡಿಮೆ ಆಗಿತ್ತು. ಹೀಗಾಗಿ ಕೊಬ್ಬರಿಯಿಂದಲೇ ಏನೋ ಒಂದು ಸಂಶೋಧನೆ ಮಾಡಬೇಕು ಅಂತ ಕಾವ್ಯ ನಾಗ್ ಹಾತೊರಿತಾ ಇದ್ರು. ಹೀಗೊಮ್ಮೆ ಈ ಬಗ್ಗೆ ರಿಸರ್ಚ್ ಮಾಡುವಾಗ ಫಿಲಿಪೈನ್ಸ್ನಲ್ಲಿ ಈ ಎಣ್ಣೆ ಉತ್ಪಾದಿಸುತ್ತಿರುವ ಬಗ್ಗೆ ತಿಳಿಯಿತು. ನಮ್ಮ ದೇಶದ ಉತ್ಪನ್ನ ನಮ್ಮ ದೇಶದಲ್ಲೇ ಕಣ್ಮರೆಯಾಗಿದ್ದನ್ನ ಕಂಡು ಇದಕ್ಕೆ ಮರುಜೀವ ಕೊಡಬೇಕು ಅಂತ ಕಾವ್ಯ ನಾಗ್ ಹೊಸ ಉದ್ಯಮ ಕಟ್ಟಿ ಬೆಳೆಸಲು ಮುಂದಾಗ್ತಾರೆ. ಕೋಕೋನಟ್ ಆಯಿಲ್ ಅಂದ್ರೆ ಕೊಬ್ಬರಿಯನ್ನ ಒಣಗಿಸಿ ಎಲ್ಲರೂ ಎಣ್ಣೆ ರೆಡಿ ಮಾಡ್ತಾರೆ. ಆದ್ರೆ ಕಾವ್ಯ ಅವರು ಮಾಡೋ ಎಣ್ಣೆ ಹಾಗಿರೋದಿಲ್ಲ. ಹಸಿ ತೆಂಗಿನಕಾಯಿ ತುರಿದು ಹದ ಮಾಡಿ ಎಣ್ಣೆ ತೆಗೆದು ಮಾರುಕಟ್ಟೆಗೆ ಬಿಡ್ತಾರೆ. ಆತ್ಮೀಯರೇ, ಕಾವ್ಯ ಅವರಿಗೆ ಪ್ರಚಾರದ ಹುಚ್ಚಿಲ್ಲ. ಎಲ್ಲೂ ತನ್ನ ತಂದೆ ತಾಯಿ ಹೆಸರು ಬಳಸೋದಿಲ್ಲ. ತನ್ನ ಪಾಡಿಗೆ ತಾನಾಯ್ತು, ತನ್ನ ಕೆಲಸ ಆಯ್ತು ಅಂತ ಜೀವನ ಸಾಗಿಸ್ತಿದ್ದಾರೆ. ನಮ್ಮಲ್ಲಿನ ರೈತರು ಬೆಳೆಯೋ ಕೊಬ್ಬರಿಯನ್ನೇ ಖರೀದಿಸಿ ಅವರಿಗೂ ಒಂದು ಮಾರುಕಟ್ಟೆ ರೂಪಿಸಿ ಕೊಡ್ತಾ ಇದ್ದಾರೆ. ಆತ್ಮೀಯರೇ, ಕಾವ್ಯ ನಾಗ್ ಇವತ್ತಿಗೂ ಕೂಡ ಒಂದೇ ಒಂದು ದಿನವೂ ಯಾವುದೇ ಟಿವಿ ಮುಂದೆ ಬಂದಿಲ್ಲ. ತಾವಾಯ್ತು ತಮ್ಮ ಪಾಡಾಯ್ತು ಅಂತ ಬದುಕ್ತಿದ್ದಾರೆ. ಅಪ್ಪ ಅಮ್ಮನ ಹೆಸರು ಹೇಳ್ಕೊಂಡು ಶೋಕಿ ಮಾಡೋರಿಗೆಲ್ಲ ಇವರೇ the best example. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.